ವಿಜಯಪುರ ಪಟ್ಟಣದ ವಿವಿಧೆಡೆ ಕನ್ನಡ ರಾಜ್ಯೋತ್ಸವ ಆಚರಣೆ ಕಾರ್ಯಕ್ರಮ. ವಿಜಯಪುರ ಪಟ್ಟಣದ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ ಹಾಗೂ ವಿಜಯಪುರ ಪಟ್ಟಣದ ಶಿವ ಗಣೇಶ ಸರ್ಕಲ್ನಲ್ಲಿ ಶಿವರಾಮೇಗೌಡ್ರ ಬಣದಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ವಿಜಯಪುರ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದರು. ವಿಜಯಪುರ ಪಟ್ಟಣದ ಶಿಡ್ಲಘಟ್ಟ ಕ್ರಾಸ್ನಲ್ಲಿ ಗೆಳೆಯರ ಬಳಗದ ವತಿಯಿಂದ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮತ್ತು ಸ್ವಾತಿ ಕ್ಷೇಮಾಭಿವೃದ್ಧಿ ಸಂಘ ಸ್ವಾತಿ ಬಡಾವಣೆ ಕೋಲಾರ ಮುಖ್ಯರಸ್ತೆ ವಿಜಯಪುರ ಇವರ ವತಿಯಿಂದ ಏರ್ಪಡಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವವನ್ನು ಸಂಘದ ಅಧ್ಯಕ್ಷರಾದ ಎಚ್ಎಂ ದೇವರಾಜ್ರವರ ಅಧ್ಯಕ್ಷತೆ ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಸ್ವಾತಿ ಲೇಔಟಿನ ಇತರ ನಿವಾಸಿಗಳು ಸೇರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ವಿಜಯಪುರ ಪುರಸಭೆಯಲ್ಲಿ ಭುವನೇಶ್ವರಿ ಭಾವಚಿತ್ರವನ್ನು ಇಟ್ಟು ಪೂಜಿಸಿದರು. ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಹಾಗೂ ಮುಖ್ಯಾಧಿಕಾರಿ ಸತ್ಯನಾರಾಯಣ್ ಮತ್ತು ಪುರಸಭೆ ಸದಸ್ಯರಾದ ವಿ ನಂದಕುಮಾರ್, ಕವಿತಾ ಮುನಿಯಾಂಜಿನಪ್ಪ ಸೇರಿದಂತೆ ಪುರಸಭೆ ಸಿಬ್ಬಂದಿಯವರು ಪುಷ್ಪಾರ್ಚನೆ ಮಾಡಿದರು. ಪೌರಕಾರ್ಮಿಕರು ಪುರಸಭೆಯ ಮುಂದೆ ರಂಗೋಲಿ ಬಿಡಿಸಿ ಸಂಭ್ರಮಿಸಿದರು. ಪುರಸಭೆ ಪರಿಸರ ಎಂಜಿನಿಯರ್ ಶೇಖರ್ ರೆಡ್ಡಿ, ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಸಮುದಾಯ ಸಂಘಟಕ ಶಿವನಾಗೇಗೌಡ, ದ್ವಿತೀಯ ದರ್ಜೆ ಸಹಾಯಕಿ ರೂಪಮಣಿ, ಹೇಮಾವತಿ, ಸಹನಾ, ಜನಾರ್ದನ ಜಿ, ಪೂರ್ಣಿಮಾ, ಮಮತಾ, ಮಂಜುನಾಥ್, ಫಹದ್, ಮುಖಂಡ ಮಹಬೂಬ್ ಪಾಷ ಮುಂತಾದವರು ಹಾಜರಿದ್ದರು.
ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಕನ್ನಡ ಎಷ್ಟು ಜೀವ ಎಷ್ಟು ಮುಖ್ಯನೋ ಕನ್ನಡ ಭಾಷೆನೂ ಅಷ್ಟೇ ಮುಖ್ಯ. ದಿನನಿತ್ಯ ಆದರೆ ಬೆಳಗ್ಗೆ ಆದರೆ ಕನ್ನಡ ಮಾತಾಡಬೇಕು. ಊರಲ್ಲಿ ಎಲ್ಲ ಕಡೆ ಮನೆಯಿಂದ ಸ್ಟಾರ್ಟ್ ಮಾಡಬೇಕು, ಮಕ್ಕಳಿಂದ ಹಿಡಿದು ಸ್ಕೂಲಿಂದ ಹಿಡಿದು. ಇವಾಗ ಆಂಗ್ಲ ಭಾಷೆ ಬರೋದ್ರಿಂದ ಎಲ್ಲ ಇಂಗ್ಲೀಷ್ ಕಲಿಯೋ ದರದಲ್ಲಿ ದೂರ ಹೋಗ್ತಾ ಇದ್ದಾರೆ. ಕನ್ನಡ ಭಾಷೆ ಎಷ್ಟು ಮುಖ್ಯ ಅಂದರೆ ನಾವು ಮಾತೃಭಾಷೆಯಾಗೆ ಉಪಯೋಗಿಸ್ಬೇಕು. ನಮಗೆ ಕನ್ನಡ ಭಾಷೆಯಿಂದ ನಾಡು, ಈ ಹೊರದೇಶದ ಹೊರ ರಾಜ್ಯದವ್ರಿಗೆ ಏನಂದರೆ ನೀರು ಬೇಕು, ಇಲ್ಲಿನ ಭೂಮಿ ಬೇಕು, ಇಲ್ಲಿಂದ ಎಲ್ಲ ವ್ಯವಸ್ಥೆ ಬೇಕು, ಅದೇ ಕನ್ನಡ ಭಾಷೆ ಬೇಡ. ನಮ್ಮ ಕನ್ನಡದವ್ರು ಏನು ಮಾಡ್ಬೇಕಂದ್ರೆ ಅವ್ರಿಗೆ ಕನ್ನಡ ಕಲಿಯೋ ನಿಟ್ಟಿನಲ್ಲಿ ಕನ್ನಡ ಭಾಷೆನ ಉಳಿಸೋ ಇದರ ದರದಲ್ಲಿ ಇರಬೇಕು. ಕನ್ನಡ ಹಿಂಗೆ ನಾವು ಮುಂದಿನ ಪೀಳಿಗೆಗೆ ಕನ್ನಡ ಭಾಷೆಯನ್ನು ಕಲಿಸಿ ಅಕ್ಷರಗಳನ್ನು ಬುಕ್ಕನ್ನು ಓದೋ ನಿಟ್ಟಿನಲ್ಲಿ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಕನ್ನಡ ಭಾಷೆಯನ್ನು, ಕನ್ನಡ ಅಕ್ಷರಗಳನ್ನು ಕಲಿಸೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.
ಅಭಿಮಾನಿಗಳ ಒಂದು ರಾಜ್ಯವಾಗಿ ಕನ್ನಡ ಭಾಷೆಗೆ ಕನ್ನಡ ಕರ್ನಾಟಕ ಎಂದು ನಾಮಕರಣ ಮಾಡಿ ನಮ್ಮ ಈ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ದಿನಾಚರಣೆ ಅಂಗವಾಗಿ ನಮ್ಮ ವಿಜಯಪುರ ಪಟ್ಟಣದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಪುರಸಭೆಯ ಅಧ್ಯಕ್ಷರು ಆದಂತಹ ಭವ್ಯ ಮೇಡಮ್ ಅವರು ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಏನು ಇವತ್ತು ನಾವು ಕನ್ನಡ ರಾಜ್ಯ ಆದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಒಂದರಂದು ಯಾಕೆ ಆಚರಿಸ್ತಾ ಇದ್ದೀವಿ ಅಂದ್ರೆ, ನಾವು ಹಿಂದಿನ ಒಂದು ಬ್ರಿಟಿಷರಿಂದ ನಾವು ಸ್ವತಂತ್ರ ಪಡೆದಾಗ ಆವಾಗ ಪ್ರಾಂತ್ಯಗಳ ಮೇಲೆ ಮೈಸೂರು ರಾಜ್ಯ, ಹೈದರಾಬಾದ್ ಪ್ರಾಂತ್ಯಗಳು, ಈ ತರ ತಮಿಳುನಾಡು ಮದ್ರಾಸ್ ಪ್ರಾಂತ್ಯ ಅನ್ನುವಂತಹ ಪ್ರಾಂತ್ಯಗಳಲ್ಲಿ ಒಂದು ರಾಜ್ಯಗಳಾಗಿ ವಿಂಗಡಣೆ ಆಗಿ ರಾಜ್ಯಗಳ ಒಂದು ಸರ್ಕಾರಗಳಿತ್ತು. ಅದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ನಮಗೆ ಮೈಸೂರು ರಾಜ್ಯವನ್ನು ತೆಗೆದು ಕರ್ನಾಟಕ ಎಂದು, ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿ ಆವತ್ತಿಂದ ನವೆಂಬರ್ ಒಂದನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಪ್ರತೀತಿಯಲ್ಲಿ ನಾವು ಇವತ್ತು ನಮ್ಮ ವಿಜಯಪುರ ಟೌನಿನಲ್ಲಿ ಒಂದು ಕನ್ನ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ನಾವು ಈ ಭಾಷೆ ಈ ಒಂದು ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀವಿ ಅಂದ್ರೆ, ಇಡೀ ಭಾರತ ದೇಶದಲ್ಲಿ ಏಳನೇದು ಎಂಟನೇದು ನಮ್ಮ ಭಾಷೆ ಹೆಚ್ಚಿಗೆ ಮಾತಾಡುವಂತಹ ಜನಸಂಖ್ಯೆ ಇರೋದು ಅಂದ್ರೆ ನಮ್ಮ ಕರ್ನಾಟಕಕ್ಕಿಂತ ಸುಮಾರು ಎಂಟು ಒಂಬತ್ತು ಕೋಟಿ ಜನರು ಕನ್ನಡವನ್ನು ಮಾತಾಡುವಂತಹ ಜನಸಂಖ್ಯೆಯನ್ನು ನಮ್ಮ ಕನ್ನಡ ಹೊಂದಿದೆ. ನಿಮ್ಗೆ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇಲ್ಲಿ ನಾವು ಕನ್ನಡ ಕನ್ನಡ ಅಂತ ಬೇರೆ ಬೇರೆ ಭಾಷೆಗಳಿಗೆ ನಾವು ಆ ಒಂದು ಪ್ರಾಂತ್ಯಗಳ ಒಂದು ಗಡಿ ಪ್ರಾಂತ್ಯಗಳಲ್ಲಿದ್ದಾಗ ನಾವು ಬೇರೆ ಬೇರೆ ಭಾಷೆಗಳಿಗೂ ಅವಲಂಬನೆ ಆಗಿರ್ತೀವಿ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಭಾಷೆ ಅಂದ್ರೆ ನಿಜವಾಗ್ಲೂ ಕನ್ನಡ ಅಂದ್ರೆ ನಮ್ಮ ಹೃದಯದಿಂದ ಬರುವಂತಹ ಒಂದು ಧ್ವನಿ ಆಗಿರುತ್ತದೆ.
ಮಾಡಿದ್ದು ಮೈಸೂರು ಭಾಗ, ಮದ್ರಾಸ್ ಭಾಗ, ಹೈದರಾಬಾದ್ ಭಾಗ ಅಂತ ಈ ಥರ ನಾಲ್ಕು ಭಾಗಗಳನ್ನು ಮಾಡಿದ್ದಾಗ ನಾವು ಪ್ರಾಂತ್ಯವಾರ ಮಾಡಿದ್ವಿ. ಮೈಸೂರು ಕರ್ನಾಟಕ ಅಂತ ಇದ್ದು ತೆಗೆದು ಕರ್ನಾಟಕ ಅಂತ ಮಾಡಿದ್ವಿ. ಯಾಕೆ ನಾವು ಕರ್ನಾಟಕ ಭಾಷೆನ ಮಾತಾಡ್ಬೇಕಂದ್ರೆ ನಾವು ಭಾಷಾ ಪ್ರಿಯರು, ಎಲ್ಲ ಭಾಷೆಗಳನ್ನು ಮಾತಾಡ್ತೀವಿ. ಆದರೆ ವ್ಯಾವಹಾರಿಕವಾಗಿ ನಾವು ಬೇರೆ ಭಾಷೆಯನ್ನು ಬಳಸಬೇಕು, ನಾವು ಕನ್ನಡ ತಾಯಿಯನ್ನು ಪೂಜಿಸ್ಬೇಕು. ನಾವು ನಮ್ಮ ಸೋದರ ರಾಜ್ಯಗಳು ನೋಡ್ರಿ, ಇವತ್ತು ಉದಾಹರಣೆಗೆ ತಮಿಳ್ನಾಡಿಗೆ ಹೋಗಿ, ಆಂಧ್ರಗೆ ಹೋಗಿ, ಅಲ್ಲಿ ಯಾವುದೇ ಜನಾಂಗ ಇರಲಿ, ಮುಸ್ಲಿಮ್ಸ್ ಆಗಲಿ ತಮಿಳಿಯನ್ಸ್ ಆಗಲಿ, ಬರೀ ತಮಿಳೇ ಮಾತಾಡ್ತಾರೆ. ಅವರು ಏನೇ ಆಗಿರ್ಲಿ, ನೀವು ಕೇಳಿ ಮುಸ್ಲಿಮ್ಸೇ ಕೇಳಿ, ಅವ್ರು ಮುಸ್ಲಿಮ್ಸ್ ಅಲ್ಲಿ ಮಾತಾಡಲ್ಲ, ತಮಿಳಲ್ಲೇ ಮಾತಾಡ್ತಾರೆ. ಆದ್ರೆ ಇಡೀ ರಾಜ್ಯನ ಎಲ್ಲರೂ ತಲೆ ಎತ್ತಿ ನೋಡ್ತಾರೆ ಕರ್ನಾಟಕ ರಾಜ್ಯದಲ್ಲಿ. ಆದ್ರೆ ಈ ಭಾಷಾ ವಿಚಾರಕ್ಕೆ ಬಂದಾಗ ನಾವು ಈ ಭಾಷೆಯಲ್ಲಿ ನಾವೇ ತಲೆ ತಗ್ಸಂತ ವಿಚಾರ ಆಗಿದೆ. ಹೆಂಗೆ ಅಂದ್ರೆ, ಯಾರೋ ಒಬ್ಬರು ನಮ್ಮನ್ನೊಂದು ಸಹಾಯ ಕೇಳಿದ್ರು, ರೋಡ್ ಅಡ್ರೆಸ್ ಕೇಳಿದಾಗ ಅವ್ರ ಭಾಷೆಗೆ ನಾವು ಹೋಗ್ತೀವಿ, ನಮ್ಮ ಭಾಷೆಯಲ್ಲಿ ನಾವೆಲ್ಲ ಯಾರೋ ಬಂದು ನಮ್ಮ ತಮಿಳಲ್ಲಿ ಹಣ ಇದೆಲ್ಲ ಹೋಗುತ್ತೆ ಅಂತ ಕೇಳಿದ್ರೆ ನಾವೇ ಹೋಗಿ ಅವನ ಭಾಷೆ ಮೇಲೆ ನಾವು ಹಿಂಗ್ ಹೋಗುತ್ತೆ ಅಂತ ಹೇಳ್ತೀವಿ ಹೊರತು ನಮ್ಮ ಭಾಷೆಯಲ್ಲಿ ಹೇಳಲ್ಲ. ಅದೇ ನೀವು ಆಂಧ್ರಾಗ ಹೋಗಿ ಅವ್ರು ತೆಲುಗಲ್ಲಿ ಹೇಳ್ತಾರೆ, ನೀವೇನಾದ್ರೂ ಕೇಳಿದ್ರೆ. ತಮಿಳ್ನಾಡಿಗೆ ಹೋಗಿ ನೀವು, ಅವರು ತಮಿಳಲ್ಲೇ ಹೇಳ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ನಮ್ಮ ಭಾಷೆಗೆ ಅವ್ರು ಬರೋದೇ ಇಲ್ಲ, ನಾವು ಅವ್ರ ಭಾಷೆಗೆ ಹೋಗ್ಬೇಕು. ಆ ಮನೋಹಿತೆ ಬರಬೇಕು. ನಾವು ಶಾಂತಿ ಪ್ರಿಯರು, ಎಲ್ಲಾ ಭಾಷೆಗಳನ್ನು ಪ್ರೀತಿಸ್ತೀವಿ, ವ್ಯವಹಾರವಾಗಿ ಪ್ರೀತಿಸ್ಬೇಕು. ಇವತ್ತಿನೇನಾಗಿದೆ, ಮಕ್ಕಳಿಗೆ ಬರೀ ಇಂಗ್ಲೀಷ್, ಎಲ್ಲ ಇಂಗ್ಲೀಷ್ ಮಕ್ಳಿಗೆ ಹಾಕ್ತೀರಿ, ಇವಾಗಿಂದನೇ ಇಂಗ್ಲೀಷ್ ಕಳಿಸ್ತೀರಿ. ಏನೋ ಮಮ್ಮಿ ಡ್ಯಾಡಿ ಅಂದ್ರೆ ಏನೋ ಖುಷಿ, ಅದನ್ನೆಲ್ಲ ಬಿಡಬೇಕು. ನಾವು ಹುಟ್ಟು ಬೆಳೀತಾ ಇರೋದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಹುಟ್ಟಬೇಕಂದ್ರೆ ತಪಸ್ ಮಾಡಿರ್ಬೇಕು. ಭಾರತ ದೇಶದಲ್ಲಿ ಹುಟ್ಟಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಇಂಥ ತಪಸ್ ಮಾಡಿರೋ ಹುಟ್ಟಿರೋ ಈ ದೇಶದಲ್ಲಿ ಯಾಕೆ ಕರ್ನಾಟಕ ಇಷ್ಟೊಂದು ಹಿರಿಮೆ ಇದೆ? ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದೆ. ಇವತ್ತು ಕರ್ನಾಟಕದಲ್ಲಿ ಏನಿದೆ, ಸಂಪದ್ಭರಿತವಾದ ರಾಜ್ಯ ಇದು. ನಿಮ್ಗೆ ಕೋಲಾರದ ಚಿನ್ನದ ಗಣಿ ತಗೊಳ್ಳಿ, ಹಿಂದಿಂದ ಕವಿಗಳು ಹುಟ್ಟಿದ್ದಾರೆ, ಶಿವರಾಮ ಕಾರಂತರು, ಕುವೆಂಪುರು, ದಾರಾ ಬೇಂದ್ರವರು, ಎಂಥ ಮಹಾನ್ ಭಾವರು ಹುಟ್ಟಿರೋ ನೆಲ ಇದು ಹಂಪೆ.
ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀರಿ. ಎಚ್ ಶಿವರಾಮೇಗೌಡರ ಬಣದಿಂದ ಎಚ್ ಶಿವರಾಮೇಗೌಡರ ಬಣದಿಂದ ಏನು ಇವತ್ತಿನ ದಿನದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡುತ್ತಾ, ಆ ಪೌರ ಕಾರ್ಯಕ್ರಮಕ್ಕೆ ಇವರು ಗಳಿಗೆ ಒಂದು ಅನ್ನದಾನ ಮಾಡುತ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಕಿರಣ್ ಅಂದ್ಬಿಟ್ಟು ಹಾಗೂ ನಮ್ಮ ಸುರೇಶ್ ಅಣ್ಣವರಿದ್ದಾರೆ, ಅವರನ್ನ ಎರಡು ಮಾತು ಮಾತಾಡ್ತಾರೆ.
ಗೌಡ್ರ ಬಣದಿಂದ ಇವತ್ತು ನಾವು ಗುರುಸ್ಬಿಟ್ಟು ಸೀಪರ್ಸ್ಗೆ, ಪೌರ ಕಾರ್ಮಿಕರಿಗೆ ನಾವು ಸನ್ಮಾನ ಮಾಡಿ ಅದನ್ನು ಅವರು ಅವ್ರನ್ನ ಗುರುಸೋ ಕೆಲಸ ನಾವು ರಕ್ಷಣಾ ವೇದಿಕೆಯಿಂದ ಮಾಡಿದ್ದೀವಿ. ಮುಂದಿನ ದಿನಗಳಾಗಿ ಹಿಂಗೆ ಸಮಾಜ ಸೇವೆ ಮಾಡ್ತಾ ರಕ್ಷಣಾ ವೇದಿಕೆನ ನಾವು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಜಿಲ್ಲಾ ಉಪಾಧ್ಯಕ್ಷರು ಎಸ್ ಎಂ ಸುರೇಶ್.
ಕರ್ನಾಟಕ ರಕ್ಷಣಾ.